ಕೂಡ ಸಮಾಧಿ ಅಲ್ಲಿ ಅಂದ್ರೆ ಇಲ್ಲಿಂದ ಹಡ್ಕೊಂಡ್ ಹೋಗ್ಯಾರ.
ಹ್ಮ್.
ಹಡ್ಕೊಂಡ್ ಹೋಗಿ ಹಡ್ಡ ಹಡ್ಡ ಹೋಗಿ ಮಾಡ್ಕೊತ ಹೋಗಿ ಸಮಾಧಿ ತೆಗ್ದಾರೆ.
ಹ್ಮ್.
ಸಮಾಧಿ ಓಪನ್ ಮಾಡೋಣ ಶರೀರ ಹೆಂಗಿದ್ರು ಹದಿನಾಲ್ಕು ತಿಂಗಳ ತನ ರೀ ಹಂಗ ಸೇಮ್ ಹೆಂಗಿದ್ದಾಗ ಹಂಗೆ ಐತ್ರಿ.
ಅವ್ರನ್ನ ಸ ಮಣ್ಣು ಮಾಡಿದಾಗ ಯಾವ ಸ್ಥಿತಿಯಾಗಿದ್ರು ಅದ ಸ್ಥಿತಿ.
ಹಾ ಹಾ ಆ ಸ್ಥಿತಿ ಒಳಗೆ ಇರ್ಬೇಕು.
ಹ್ಮ್ ಹ್ಮ್.
ಸ್ಥಿತಿ ಒಳಗೆ ಇರೋಣ ಅವ್ನ ಒಳಗೆ ಹೋಗಿ ಎತ್ತರೆ ಎತ್ತರಿ ಕುಸ್ತಿ ಆಡೋ ಅಂತ ದೊಡ್ಡ ಆಟ.
ಹ್ಮ್. ದೊಡ್ಡ ಆಳ ಅಜಾನ್ಬಾವು.
ಹಾ ರೀ.
ಹ್ಮ್.
ಹಾ, ಅವ್ರಿಗೆ ಅವ್ರ ಶರೀರ ಎತ್ತಲಕ್ ಆಗ್ಲಿಕ್ಕಂದ್ರ ಒಬ್ರು ಇಬ್ರು ಹೋಗಿ ಸಮಾಧಿ ಒಳಗೆ ಎತ್ಕೊಂಡ್ ಬಂದಾರ ಮೇಲೆ.
ಹಾಂ ರೀ.
ಎತ್ಕೊಂಡ್ಬಂದು ಮೇಲ್ಗಡೆ ಐತ್ರಲ್ಲ ತಂದ ಅವ್ರದ್ದೆಲ್ಲ ಸಮಾಧಿ ಐತ್ರಲ್ಲ ಒಂದು ಗಾಡಿ. ಮೂಲ ಇಂಚಗೇರಿ ಸಂಪ್ರದಾಯ ಪ್ರಾರಂಭವಾಗಿದ್ದು ಕನ್ನೇರಿ ಕಾಡಸಿದ್ದೇಶ್ವರ ಮಹಾರಾಜರ ಮಠ ಐತ್ರಲ್ಲ, ಆ ಮಠದಿಂದ ಪ್ರಾರಂಭ ಆಗ್ತದ್ರಿ ಅದು.
ಹಾಂ ರೀ. ಹಾಂ.
ಅಲ್ಲಿ ಫಸ್ಟ್ ಐತ್ರಲ್ಲ ಕಾಡಸಿದ್ದೇಶ್ವರ ಹಿಡಿದೈತ್ರಲ್ಲ, ಕಾಡಸಿದ್ದೇಶ್ವರ ಶಿಷ್ಯರ ಐತ್ರಲ್ಲ ಗುರುಲಿಂಗ ಜಂಗಮ ಮಹಾರಾಜರು.
ಹಾಂ ರೀ.
ಗುರುಲಿಂಗ ಜಂಗಮ ರಾಗನ ಐತ್ರಲ್ಲ ಅವ್ರು ನಿಂಗ ನಿಂಬರ್ಗಿಯ ಗುರುಲಿಂಗ ಜಂಗಮ ಮಹಾರಾಜರು ಅವ್ರು.
ಹಾಂ ರೀ.
ಅವ್ರು ಆದ ತಕ್ಷಣ ಐತ್ರಲ್ಲ ಉಮದಿ ಬಾಸೆ ಮಹಾರಾಜರು ಅವ್ರ ಶಿಷ್ಯರ್ರಿ.
ಹ್ಮ್. ಹಾಂ ರೀ.
ಆಮೇಲೆ ತ ಗಿರ್ಮಲೇಶ್ವರ ಮಹಾರಾಜರು ಅವರು ಇಲ್ಲೇ ಜಮಖಂಡಿ ಅವ್ರು, ಅವ್ರ ಶಿಷ್ಯರ್ರಿ.
ಹಾಂ ರೀ.
ಅವ್ರ ಶಿಷ್ಯರ ಔಜಿಕರ ಮಹಾರಾಜರ್ರಿ.
ಹ್ಮ್ ಹ್ಮ್ ಹ್ಮ್.
ಅವ್ರ ಶಿಷ್ಯರ ಒಳಗೆ ಐತ್ರಲ್ಲ ಮೂರು ಜನ ರೀ.
ಹ್ಮ್.
ಅವರು ಸಂಗಮೇಶ್ವರ ಮಹಾರಾಜರು ರೀ, ಔಜಿಕರ ಮಹಾರಾಜರು, ಮತ್ತು ಇಬ್ಬರಿಗೆ ಸಂಗಮೇಶ್ವರ ಮಹಾರಾಜರ ಮಠ ಐತ್ರಲ್ಲ ಅವ್ರ.
ಹ್ಮ್. ಹ್ಮ್. ಹ್ಮ್.
ಅವ್ರ ಆದ ತಕ್ಷಣ ಐತ್ರಲ್ಲ ಔಜಿಕರ ಮಹಾರಾಜರು ರೀ.
ಹ್ಮ್.
ಇವ್ರ ಖುದ್ದು ಊರ ಔಜಿ ರೀ, ಭೀಮಾ ನದಿ ಹತ್ರ ಸೊಲ್ಲಾಪುರ ರೀ.
ಹ್ಮ್. ಹ್ಮ್.
ಅಲ್ಲಿ ಆ ಇದ್ರ ಒಳಗೆ ಐತ್ರಲ್ಲ ಇವ್ರ ಹುಟ್ಟಿ ಆ ಊರಲ್ಲಿ ಬೆಳೆದೈತ್ರಲ್ಲ ರೀ, ಗಿರ್ಮಲೇಶ್ವರ ಮಹಾರಾಜರಿಂದ ಉಪದೇಶ ತಗೋತಾರೆ.
ಹಾಂ ರೀ. ಹಾಂ ರೀ.
ಉಪದೇಶ ತಗೊಂಡು ಗಿರ್ಮಲೇಶ್ವರ ಮಹಾರಾಜರಿಂದ ಐತ್ರಲ್ಲ ಇವರ ಸಂಪ್ರದಾಯನ ಕಂಟಿನ್ಯೂ ಮಾಡ್ತಾರೆ. ಅವ್ರ ಅವ್ರು ಹೇಳಿಕೊಟ್ಟಂಥ ಮಾರ್ಗದಿಂದ ಐತ್ರಲ್ಲ ಇವ್ರ ಬೆಳ್ಕೊತಿದ್ರಲ್ಲ ಮುಂದೆ ಬರ್ತಾರೆ ರೀ.
ಹ್ಮ್. ಹ್ಮ್.
ಅವ್ರು ಏನು ಹೇಳೋರ್ರಿ, ಒಬ್ರಿಗೆ ಸುಳ್ಳು ಹೇಳಬೇಡ, ಒಬ್ರಿಗೆ ಮೋಸ ಮಾಡಬೇಡ.
ಹಾಂ, ಮಹಾರಾಜರ ಮೂಲ ತತ್ವಗಳು.
ಹಾಂ, ಮೂಲ ತತ್ವಗಳು ಮೂಲ ತತ್ವಗಳು ಐತ್ರಲ್ಲ, ಕೆಟ್ಟದನ್ನು ಒಬ್ರಿಗೆ ದೋಖ ಆಕೈತೆ ಅಂದ್ರೆ ಅದನ್ನ ಆ ಕೆಲಸವನ್ನು ಮಾಡಬೇಡ ಅನ್ನೋರು.
ಹಾಂ. ಮಾಡಕ್ಕೆ ಹೋಗ್ಬೇಡ.
ಹಾಂ, ಗುರುವಿನ ಧ್ಯಾನ ಇದ್ರಲ್ಲಿ ನಿರಂತರವಾಗಿ ಮಾಡಿದ್ರೆ ನೀ ಏನು ಅನ್ಕೋತಿಲ್ಲ ಅದು ಸಾಧ್ಯ ಆಕೈತೆ.
ಹ್ಮ್. ಹ್ಮ್.
ಅವ್ರು ಹೇಳಿದ ಮಾರ್ಗದ ಐತ್ರಲ್ಲ, ಮಾಂಸ ತಿನ್ಬೇಡ, ಕುಡಿಬೇಡ, ದುಶ್ಚಟಕ್ಕೆ ಬ ಬಲಿ ಆಗಬೇಡ, ದುಶ್ಚಟ ಬಿಟ್ರೆ ನೀ ಏನಾದರೂ ಜೀವನದಾಗ ಸಾಧನೆ ಮಾಡ್ತೀಯ ಅಂತ ನೋಡ್ರಿ ಅವ್ರು.
ಹ್ಮ್. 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 ಇವರು ಸನ್ಯಾಸತ್ವ ಸ್ವೀಕರ್ಸಾಕ ಏನ್ ಪ್ರೇರೇಪಣೆ?
ಅವ್ರ ಐತ್ರಲ್ಲ ಉಜಿ ಒಳಗೆ ಐತ್ರಲ್ಲ ಕುಸ್ತಿ ಆಡ್ತಿದ್ರು ಮೊದಲು ಗುರುಗಳ್ರಿ.
ಹಾಂ.
ಕುಸ್ತಿ ಆಡ್ತಿದ್ರು. ಕುಸ್ತಿ ಆಡೋತ ಐತ್ರಲ್ಲ ಏನಂದ್ರು ರೀ, ಒಂದು ರದ್ದಿ ಪೇಪರ್ ಒಳಗೆ ಐತ್ರಲ್ಲ ರೀ,
ಹಾಂ ರೀ.
ಮನುಷ್ಯ ಹುಟ್ಟೈತಂದ್ರ ಜೀವನದಾಗ ಸಾಧನೆ ಅನ್ಬೇಕು, ಒಂದ್ ಏನ್ರ ಸಾಧನೆ ಮಾಡಬೇಕಂದ್ರ ಸಾಧನೆ ಮಾಡ್ಲಾರ ಸತ್ರ ಐತ್ಲ ಜೀವನಕ್ಕೈತ್ಲೆ ಹುಟ್ಟಿದಕ್ಕೈತ್ಲ ಸ್ವಾರ್ಥ ಇಲ್ಲ, ಅದಕ್ಕೆ ಬೆಲೆ ಇಲ್ಲ ಅಂತಂದ ಆ ಪೇಪರ್ದಾಗ ಐತ್ರಿ.
ಹ್ಮ್. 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 ಹ್ಮ್.
ಆ ಥರನ ಐತ್ರಲ್ಲ ಅವ್ರು ಏನ್ ಮಾಡಿದ್ರು ಆ ವಿಚಾರದಾಗಿಲ್ಲ ಅದನ್ನ ವಿಚಾರ ಮಾಡ್ಕೋತ ಮಲ್ಕೊಂಡಾರ ನೈಟ್ ರೀ.
ಹ್ಮ್.
ಮಲ್ಕೊಂಡಾಗ ರಾತ್ರಿ ಮಲ್ಕೊಂಡಾಗ ಐತ್ರಲ್ಲ ಅವ್ರ ಕನಸಿನಾಗ ಐತ್ರಲ್ಲ ಗಿರ್ಮಲೇಶ್ವರ ಮಹಾರಾಜರು ಬಂದ್ರಿ.
ಹ್ಮ್.
ಇಂಚಿಗೆರೆಯಾಗ ಐತ್ರಲ್ಲ ಮಾಡಿ ಮಣಿ ಮ್ಯಾಗ ಐತ್ರಲ್ಲ ಕೂತ್ ಧ್ಯಾನ ಮಾಡೋದು ಆ ಥರ ಐತ್ರಲ್ಲ.
ಇವರು.
ಹಾಂ ರೀ, ಇವ್ರಿ.
ಹ್ಮ್.
ಅವ್ರ ತಕ್ಷಣ ಐತ್ರಲ್ಲ ಅವ್ರು ಏನು ಮನ ಕನಸಿನಾಗ ಏನೈತ್ರಲ್ಲ ಅವ್ರು ಬಂದ್ರಲ್ಲ ರೀ, ಬಂದ ತಕ್ಷಣ ಐತ್ರಲ್ಲ ಅದ ಥರನೇ ಆಗೈತ್ರಲ್ಲ.
ಹ್ಮ್.
ಸ್ವಲ್ಪ ದಿವ್ಸ ಬಿಟ್ಟೈತ್ರಲ್ಲ ಇಂಚಿಗೇರಿಗೆ ಹೋದ್ರಿ.
ಹ್ಮ್.
ಇಂಚಿಗೇರಿಗೆ ಹೋಗೋಣ ಐತ್ರಲ್ಲ, ಇಂಚಿಗೇರಿ ಆಗೈತ್ರಲ್ಲ ಔಜಿಕ ಗಿರ್ಮಲೇಶ್ವರ ಮಹಾರಾಜರು ಐತ್ರಲ್ಲ ಕೂತಿದ್ರು ಧ್ಯಾನ ಮಾಡ್ಕೊಂತ ಧ್ಯಾನ ಮಾಡ್ಕೊಂತ ಹೋಗೋಣ ಐತ್ರಲ್ಲ, ಹೋಗಿ ನಮಸ್ಕಾರ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ನಮಸ್ಕಾರ ಮಾಡಿದ್ರಲ್ಲ ಅವ್ರ ತಕ್ಷಣ ಐತ್ರಲ್ಲ ಏನಂದ್ರಿ, ಯಾರು ನೀ ಏನಂತಂದು ಎಲ್ಲ ಕೇಳಿದ್ರಿ.
ಹ್ಮ್.
ಕೇಳೋಣ ನಾ ಹಿಂಗಪ್ಪ ಲಕ್ಷ್ಮಣ ಔಜಿದಿಂದ ಬಂದೀನಿ, ನಿಮ್ಗೆ ದರ್ಶನ ತೊಗೊಳಕ ಅಂತಂದ್ರಿ.
ಹ್ಮ್.
ಅಲ್ಲಿ ಕಾಯಿ ಕಪ್ಪರಕಾಯಿ ಎರಡು ರೂಪಾಯಿ ಖರ್ಚು ಮಾಡೀನಿ, ಅದನ್ನ ನಮಸ್ಕಾರ ಮಾಡಿ ಬಂದೆ.
ಹ್ಮ್.
ಅಲ್ಲಿ ನಿಮಗೂ ಎರಡು ರೂಪಾಯಿ ತಗೋ, ಒಂದು ರೂಪಾಯಿ ತಗೋರಿ, ನಿಮ್ಗೆ ಒಂದು ರೂಪಾಯಿ ಕೊಡ್ರಿ ನನ್ಗೆ ಬಸ್ ಚಾರ್ಜ್ ಅಂತಂದ್ರೆ.
ಹ್ಮ್.
ಅಣ್ಣ ಅಂದ್ಲೆ ಒಂದು ರೂಪಾಯಿನ ತಗೋ, ಎರಡು ರೂಪಾಯಿನ ತಗೋ, ನಿನ್ನಂತ್ಯಾಗ ಇಟ್ಕೋ, ನಾ ಹೇಳ್ತೀನಿ ಅಂದ್ರೆ ಕುತ್ಕೋ ಅಂತಂದ್ರಿ.
ಹ್ಮ್. ಹಾಂ ರೀ.
ಅಣ್ಣ ಆಮೇಲೆ ಅವ್ರು ಏನಂದ್ರಿ, ಉಪದೇಶ ಕೊಟ್ರಿ.
ಹ್ಮ್.
ಉಪದೇಶ ಕೊಟ್ಟ ತಕ್ಷಣ ಐತ್ರಲ್ಲ ಅವರು ಔಜಿಕರ ಮಹಾರಾಜರ ಐತ್ರಲ್ಲ ಅವ್ರಿಗೆ ಹೇಳಿದ್ರಿ, ನೀ ದೇವ್ರ ಆಗ್ಬೇಕಂದ್ರೆ ಕೂತ್ ಅಖಂಡವಾಗಿ ಧ್ಯಾನ ಮಾಡ್ಬೇಕು, ಆ ಶ್ರೀಮಂತ ಆಗ್ಬೇಕಂದ್ರ ಗುರುವಿನ ಐತ್ರಲ್ಲ ಹೇಳಿದ ಮಾರ್ಗಗಳನ್ನು ನೋಡ್ಕೊತ ಹೋಗ್ಬೇಕಂತಂದ್ರೆ ಎರಡು ಮಾಡ್ತಂದ್ರಿ.
ಹ್ಮ್. ಹ್ಮ್. ಹಾಂ. ಹ್ಮ್.
ಎರಡು ಮಾಡ್ತಾನ ಐತ್ರಲ್ಲ, ಏಯ್ ಇವತ್ತು ಹಿಡಿದು ಎರಡು ಕೈಲಿ ಆಶೀರ್ವಾದ ಮಾಡಿದ್ರಿ.
ಹಾಂ.
ಇವತ್ತು ಹಿಡಿದ ಆ ಔಜಿಕರ ತಂದ ಹೆಸರಿನಿಂದ ಪ್ರಖ್ಯಾತಿ ಆಗಿ ಹೋದ್ರು.
ಹ್ಮ್. ಅವ್ರ ಮೂಲ ಹೆಸರ?
ಅವ್ರ ಹೆಸರು ಲಕ್ಷ್ಮಣ ಭೀಮಣ್ಣ ಕೋರೇರಿ ಅವರು.
ಲಕ್ಷ್ಮಣ ಭೀಮಣ್ಣ ಕೋರೆ.
ಹಾ ರೀ.
ಗುರುಗಳಿಟ್ಟ ಹೆಸರು ಅವಜಿಕರ್.
ಅಲ್ಲ ಔಜಿಕರ ಅವ್ರ ಊರ ಔಜಿರ್ಲ, ಅದ್ರದಿಂದ ಐತ್ರಲ್ಲ ಔಜಿಕರ ತಂದ ಹಾ ಹೆಸರು ಬತ್ರ.
ಹಾಂ ರೀ. ಹೆಸರು ಇಟ್ರು. ಹ್ಮ್ ಹ್ಮ್ ಹ್ಮ್.
ಅವ್ರು ಬಂದದ್ರಲ್ಲ ಔಜಿಕರ ಮಹಾರಾಜರು ಅದು ಅವರ ಸಾಂಪ್ರದಾಯ ಬೆಳೀತ್ರಿ.
ಹ್ಮ್.
ಹಂಗ ಎಲ್ಲಾ ಊರಿಗೆ ಐತ್ರಲ್ಲ, ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ಊರಿಗೆ ಐತ್ರಲ್ಲ, ಸುರಪಾಲಿ, ಶಿವನೂರ, ಕಂಕನವಾಡಿ, ಆ ಮತ್ತ ಅರಟಾಳ ನಮ್ಮ ಮನೆಗೆ ಐತ್ರಲ್ಲ ಬರ್ತಿದ್ರಿ ನಮ್ಮ ತಾತವ್ರ ಇದ್ದಾಗ ರೀ.
ಹ್ಮ್. ಹ್ಮ್. ಹ್ಮ್.
ಅಜ್ಜಾರ್ ಇದ್ದಾಗ ಬರೋರು. ಅವ್ರ ಹೆಸರು ಬಸಪ್ಪ ಕಲ್ಲಪ್ಪ ಕಲಕಟಿಗೆ ನಮ್ಮ ಮುತ್ಯಾರ ಹೆಸರು ರೀ.
ಹ್ಮ್.
ಅವ್ರು ಬಂದ ಕೂಡಲೇ ಐವತ್ತು ವರ್ಷ ನಮ್ಮ ಮನ್ಯಾಗ ಬಂದಾರ.
ಹ್ಮ್.
ಐವತ್ತು ವರ್ಷ ಬಂದಾರು. ನಮ್ದು ಏನೂ ಇದ್ದಿಲ್ಲ ರೀ.
ಹ್ಮ್.
ನಮ್ದು ಅಪ್ಪಗಳು ಆರು ಮಂದಿ ರೀ.
ಹ್ಮ್.
ಆರು ಮಂದಿ ಅನ್ನತ್ರಲ್ಲ ಅವರು ನಾಲ್ಕು ಎಕರೆ ಹೊಲ ರೀ ಅವಾಗ.
ಹ್ಮ್. ನಿಮ್ದು?
ನಾಲ್ಕು ಹಾಂ ನಾಲ್ಕು ಎಕರೆ ಹೊಲ ರೀ ನಮ್ಮ ಅದ್ ಅಜ್ಜಾರ್ದು ರೀ.
ಹ್ಮ್. ಹ್ಮ್.
ಅವ್ರದ್ರನ ಅದ್ರಲ್ಲ ಗುರುಗಳು ಹೆಂಗೆ ಬರ್ತಾರಲ್ಲ ಹಂಗೆ ಹೊಲ ಐತ್ರಲ್ಲ ನಾವು ತಗೊಳ್ದು ಎಲ್ಲ ಊರಾಗ ಐತ್ರಲ್ಲ ಏನಂದ್ರೆ ಬೆಳೆ ಬೆಳವಣಿಗೆ ಆಗ್ಲಾಕತ್ತೈತ್ರಿ ನಾವು ಹಂತ ಹಂತವಾಗಿ ರೀ.
ಹ್ಮ್. ಹ್ಮ್.
ಹಂತ ಹಂತವಾಗಿ ಎಲ್ಲ ಬೆಳವಣಿಗೆ ಆಗ್ಲತ್ತನ ಅದು ಬೆಳವಣಿಗೆ ಆಗಿ ಔಜಿ ಒಳಗೆ ಐತ್ರಲ್ಲ ಅಲ್ಲೇ ಹೋಗಿ ಅವ್ರ ಸ್ವಲ್ಪ ದಿವ್ಸಿಗೆ ಐತ್ರಲ್ಲ ದೇಹ ಬಿಟ್ರಿ.
ಹ್ಮ್.
ಅವರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ದೇಹ ಬಿಡ್ತಾರೆ ಅವ್ರು.
ಹ್ಮ್.
ಬಿಟ್ಟ ತಕ್ಷಣ ಐತ್ರಲ್ಲ ಅಲ್ಲೇ ಸಮಾಧಿ ಮಾಡ್ತಾರೆ ಅವ್ರ ಮಗನ ಅವ್ರ ಹೊಲ್ದಾಗ ರೀ.
ಹ್ಮ್.
ಸಮಾಧಿ ಮಾಡೋಣ ಸಮಾಧಿ ಮಾಡಿದ ತಕ್ಷಣ ಐತ್ರಲ್ಲ ಅವ್ರ ಬ ಅವ್ರ ಮಗ ಇದ್ದವ್ರು ಅದಾರಲ್ಲ ಜಾಗ ಕೊಡ್ತೀನಿ ಅಂತಂದ್ರಿ.
ಹಾಂ ರೀ.
ಜಾಗ ಕೊಟ್ಟೈತ್ರಲ್ಲ ಅಲ್ಲಿ ಎಲ್ಲ ಐತ್ರಲ್ಲ ಇದನ್ನ ಆಗಲಿಲ್ಲ. ಮಠ ಕಟ್ಟುದ ಕರ್ನಾಟಕದಾಗ ಹೋಗಿ ಕೇಳಿದ್ರು ಮಠ ಕಟ್ಟೋದು ಅಷ್ಟು ಕಂಫರ್ಟಬಲ್ ಅನಿಸ್ಲಿಲ್ಲ, ಆಸಕ್ತಿ ತೋರಿಸಲಿಲ್ಲ ಅಲ್ಲಿ.
ಆಸಕ್ತಿ ತೋರಿಸ್ಲಿಲ್ಲ.
ಆಸಕ್ತಿ ತೋರ್ಸಲ್ದಾಗನ ಅವ್ರು ಏನಂದ್ರು, ಎಲ್ಲ ಕರ್ನಾಟಕದ ಜನ ಐತ್ರಲ್ಲ, ಶಿವನೂರು, ಸುರಪಾಲಿ, ಅರಟಾಳ, ಕಂಕನವಾಡಿ ಎಲ್ಲ ಭಕ್ತರೆಲ್ಲ ಕೂಡ್ಕೊಂಡಿದ್ರಲ್ಲ, ಇಲ್ಲ ಗುರುಗಳು ಕರ್ನಾಟಕ ತರೋಣ ಅಂತಂದು ಇಚ್ಛೆ ಮಾಡಿದ್ರು.
ಹ್ಮ್. ಹ್ಮ್.
ಇಚ್ಛೆ ಮಾಡೋಣ ಒಂದು ಟೈಮ್ ಹೋದರು ಒಂದು ಟೈಮ್ ಹೋಗೋಣ ಅದ್ರಲ್ಲ ಅಲ್ಲಿ ಎಲ್ಲರೂ ಹೋದ್ರಲ್ಲ ಅದು ಅಷ್ಟು ತರುವಾಗೈತ್ರಲ್ಲ ಜಾಗ ಅಷ್ಟು ಕಂಫರ್ಟೇಬಲ್ ಅನಿಸ್ರಿ ಇಲ್ರಿ ಅವ್ರಿಗೆ.
ಹ್ಮ್. ಹ್ಮ್.
ಎಲ್ಲ ಕಡೆ ಸಮಾಧಿ ಸುತ್ತಕಡೆ ಮಂದಿ ಮಲ್ಕೊಂಡಿದ್ರು, ಎಲ್ಲ ಜನ ಐತ್ರಲ್ಲ ಮಲ್ಕೊಂಡಿದ್ರು.
ಹ್ಮ್.
ಮತ್ತು ಹೋಗ್ಬೇಕಾದ್ರೆ ಹೊಳಿ ಈಸ್ ಬಿದ್ದು ಹೋಗ್ಯಾರ ರಾತ್ರಿ.
ಹ್ಮ್.
ತುಂಬಿ ಹರಿಯುವಂತ ಹೊಳಿ ಈಸ್ ಬಿದ್ದು ಹೋಗಿದ್ರಲ್ಲ, ಆ ಆಚೆ ಕಡೆ ಸಮಾಧಿ ದಂಡಿಗೆ ಐತ್ರಲ್ಲ ಹೋಗ್ಯಾರ.
ಹ್ಮ್.
ಸಮಾಧಿ ದಂಡಿಗೆ ಹೋದ್ರೂ ಐತ್ರಲ್ಲ ಅವ್ರಿಗೆ ಎಷ್ಟು ಎಲ್ಲ ಜನ ಇದ್ರಂದನ ಅವ್ರು ತರ್ಲಾಕ ಸಮಾಧಿ ತರ್ಲಾಕ ಅವ್ರಿಗೆ ಧೈರ್ಯ ಆಗ್ಲಿಲ್ಲ ರೀ.
ಹ್ಮ್.
ಅಲ್ಲ ಅಂತೆಲ್ಲ ಬಿಟ್ಟು ಬಂದಾರೆ.
ಹ್ಮ್.
ಎರಡನೇ ಸಲ ಹೋಗ್ಯಾರ. ಎರಡನೇ ಸಲ ಹೋಗಿ ಎಲ್ಲ ಕಂಫರ್ಟೇಬಲ್ ಆಗಿ ಪರ್ಫೆಕ್ಟ್ ಆಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಯಾರ. ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ ಎಲ್ಲ ಹತ್ಕೊಂಡ್ರೆ ಒಂದು ಹತ್ತು ಫೂಟ್ ಸಮಾಧಿ ಅಲ್ಲಿ ಅಂದ್ರೆ ಇಲ್ಲಿಂದ ಹತ್ಕೊಂಡು ಹೋಗ್ಯಾರ.
ಹ್ಮ್.
ಹತ್ಕೊಂಡು ಹೋಗಿ ಹಡ್ಡ ಹಡ್ಡ ಹೋಗಿ ಮಾಡ್ಕೊತ ಹೋಗಿದ್ರೆ ಸಮಾಧಿ ತೆಗ್ದಾರೆ.
ಹ್ಮ್.
ಸಮಾಧಿ ಓಪನ್ ಮಾಡೋದು ಶರೀರ ಹೆಂಗಿದ್ರು ಹದಿನಾಲ್ಕು ತಿಂಗಳ ತನ ರೀ ಹಂಗ ಸೇಮ್ ಹೆಂಗಿದ್ದಾಗ ಹಂಗೆ ಐತ್ರಿ.
ಅವ್ರನ್ನ ಸಂ ಮಣ್ಣು ಮಾಡಿದಾಗ ಯಾವ ಸ್ಥಿತಿಯಾಗಿದ್ರು ಅದ ಸ್ಥಿತಿ.
ಹಾ ಹಾ ಆ ಸ್ಥಿತಿ ಒಳಗೆ ಇರ್ರಿ.
ಹ್ಮ್ ಹ್ಮ್.
ಸ್ಥಿತಿ ಒಳಗೆ ಇರೋಣ ಅವ್ನ ಒಳಗೆ ಹೋಗಿ ಎತ್ತರೆ ಎತ್ತರಿ ಕುಸ್ತಿ ಆಡೋ ಅಂತ ದೊಡ್ಡ ದೊಡ್ಡ ಆಳ.
ಹ್ಮ್. ದೊಡ್ಡ ಆಳ ಅಜಾನ್ಬಾವು.
ಹಾ ರೀ.
ಹ್ಮ್.
ಅಣ್ಣ ಅವ್ರಿಗೆ ಅವ್ರ ಶರೀರ ಎತ್ತಲಕ್ ಆಗ್ಲಿಕ್ಕಂದ್ರ ಒಬ್ರು ಇಬ್ರು ಹೋಗಿ ಸಮಾಧಿ ಒಳಗೆ ಎತ್ಕೊಂಡ್ ಬಂದಾರ ಮೇಲೆ.
ಹಾಂ ರೀ.
ಎತ್ಕೊಂಬಂದು ಮೇಲ್ಗಡೆ ಐತ್ರಲ್ಲ ತಂದ ಅವ್ರದ್ದೆಲ್ಲ ಸಮಾಧಿ ಐತ್ರಲ್ಲ, ಒಂದ್ ಗಾಡಿ ಎರಡು ಗಾಡಿ ಒಯ್ದಿದ್ರಿ. ಒಂದ್ ಗಾಡಿ ಒಳಗೆ ಐತ್ರಲ್ಲ ತೊಗೊಂಡ್ ಸಮಾಧಿ ತೊಗೊಂಡ್ ಇಲ್ಲಿ ಅಟಾಗ ತಂದ್ರಿ.
ಹಾಂ ರೀ. ಹ್ಮ್.
ಅಟಾಗ ತಂತ್ರಲ್ಲ ಎಲ್ಲಾ ಊರ ಹಿರಿಯರು ಏನು ಕೂಡೈತ್ರಲ್ಲ ರೀ,
ಹ್ಮ್.
ಎಲ್ಲಿ ನಮ್ಮ ಜಾಗದಾಗ ಐತ್ರಲ್ಲ ಜಾಗ ತೋರಿಸ್ತೀವಿ ಆ ಜಾಗ ನಾವು ಕೊಡ್ತೀವಿ ಅಂತಂದು ನಮ್ಮ ಅಪ್ಪಗಳು ಎಲ್ಲಾರು ಐತ್ರಲ್ಲ ನಮ್ಮ ಮುತ್ಯಾರು ತೀರ್ಮಾನ ಮಾಡಿದ್ರು.
ಹ್ಮ್. ಹಾಂ ರೀ.
ಅಣ್ಣ ಐತ್ರಲ್ಲ ಈ ಜಾಗ ಐತ್ರಲ್ಲ ಈಗ ಏನೈತ್ರಲ್ಲ ಮಠ ಇದ್ದಿದ್ದ ಜಾಗ ನಾಲ್ಕು ಎಕರೆ ರೀ, ಅದನ್ನ ಕೊಟ್ರಿ.
ಹಾಂ ಇದ್ದಿದ್ದು. ಹಾಂ ರೀ. ಹ್ಮ್.
ಜಾಗ ಕೊಡೋಣ ಐತ್ರಲ್ಲ ಇಲ್ಲಿ ಸಮಾಧಿ ಮಾಡಿ ಎಲ್ಲ ಥರ ಈ ಥರ ಗುಡಿ ಆಗ್ತಾ
ಇಲ್ಲೇ ಮಾಡ್ಬೇಕಾದ್ರೆ ಪ್ರೇರೇಪಣೆ ಆಗಿದ್ದೆ ಹೆಂಗೆ?
ಅಂದ್ರೆ ಅವ್ರ ಐತ್ರಲ್ಲ ಮೊದಲು ಇದನ್ನ ಜಾಗ ಐತ್ರಲ್ಲ ಮನಿಗೆ ಬರ್ತಿದ್ರಲ್ಲ ರೀ.
ಹ್ಮ್.
ಮನಿಗೆ ಬರುವಾಗ ಐತ್ರಲ್ಲ ಈ ಜಾಗ ಐತ್ರಲ್ಲ ಕುಲಕರ್ಣಿ ಅವ್ರ ಜಮೀನ್ ರೀ ಅದು, ಬ್ರಾಹ್ಮಣ ಜಮೀನ್ ರೀ.
ಹ್ಮ್. ಹ್ಮ್.
ಅವ್ರೆಲ್ಲ ಏನ್ ಮಾಡಿದ್ರು, ಇದನ್ನ ಹೊಲ ಐತ್ರಲ್ಲ ಇಲ್ಲಿ ಹಳ್ಳ ಹರಿತೈತ್ರಿ.
ಹ್ಮ್.
ಹಳ್ಳ ಹರಿಯುವಾಗ ಸೂಸ್ ಮಣ್ಣು ಬಿಡ್ತೈತ್ರಿ.
ಹ್ಮ್.
ನಮ್ಮ ಪಪ್ಪಾರ ನಮ್ಮ ಮುತ್ಯಾರ ಹೇಳುದ್ರಿ ಇದು, ನನಗೂ ಅಷ್ಟು ನಾ ಸಣ್ಣ ಇದ್ದೀನಿ ರೀ.
ಹ್ಮ್. ಹ್ಮ್ ಹ್ಮ್.
ಅವ್ರ ದೇಹ ಬಿಡನ್ನ ನಾ ಹುಟ್ಟಿದ್ರಿ ನಾ.
ಹ್ಮ್. ಹ್ಮ್ ಹ್ಮ್.
ಆನಂತರ ಅವ್ರದ್ದು ಸೂಸ್ ಮಣ್ಣು ಬಿಟ್ಟು ಹೋಗಾಕತನ ಅದನ್ನ ನೋಡಿದ್ಲ ಎಷ್ಟು ಚಂದ ಇತ್ತು ಫಲವತ್ತಾದ ಮಣ್ಣ, ಈ ಜಾಗ ಚಂದ ಐತಿ ನೋಡ ತಂದ್ರಿ.
ಹ್ಮ್. ಹ್ಮ್.
ಅಣ್ಣತ್ರಲ್ಲ ಅವರು ಸ್ವಲ್ಪ ದಿವಸ ಏನಾಯ್ತ್ರಲ್ಲ ಜಾಗ ತೊಗೊಂಡ್ರಿ.
ಹ್ಮ್.
ಅವರ ತಾವೇ ತಂದು ಕೊಟ್ಟು ಮುತ್ಯಾಗೈತ್ರಲ್ಲ ನೀವ ತಗೋರಿ ತಂದು ಕೊಟ್ಟು ಹೋದ್ರಿ.
ಹಾಂ ರೀ.
ಜಾಗ ತಗೊಂಡ್ರು. ಈ ಜಾಗ ತಗೊಳ್ಳೋಣ ಅವ್ರ ಮೊದಲು ಐತ್ರಲ್ಲ ಅಟಾ ಬಸಪ್ಪನ ಮನಿ ಅಂದ್ರೆ ನನ್ನ ತವ್ರ ಮನಿ ಅನ್ನೋರು.
ಹ್ಮ್.
ಅಟಾ ಬಸಪ್ಪನ ಮನಿ ಅಂದ್ರೆ ನನ್ನ ತವ್ರ ಮನಿ ಅದ.
ನಿಮ್ಮ ಅಜ್ಜಾರಿಗೆ ಹೆಂಗೆ ಪರಿಚಯ ಅವರು?
ಅವ್ರ ಐತ್ರಲ್ಲ ಮೊದಲು ಐತ್ರಲ್ಲ ಎಲ್ಲಾ ಊರಿಗೆ ಐತ್ರಲ್ಲ ಭಕ್ತ ಅಂದ್ರೆ ಪ್ರವಚನ ಹೇಳ್ಕೊತ ಐತ್ರಲ್ಲ ಹೋಗೋರ್ರಿ.
ಹ್ಮ್. ಹ್ಮ್.
ಹೋಗೋ ಐತ್ರಲ್ಲ ಅಟ್ರಾಕ್ ಬರ್ತಿದ್ರು ಅವ್ರು.
ಹ್ಮ್.
ಅಟ್ರಾಕ್ ಊರಾಗ ಬರಾನ ಐತ್ರಲ್ಲ ಊರಾಗ ಬರಾನ ಅವ್ರು ಏನ್ ಮಾಡಿದ್ರು, ಪ್ರವಚನ ಹೇಳೋ ಟೈಮ್ದಾಗ ಊರಾಗ ಸ್ವಲ್ಪ ಅವ್ರನ್ನ ಮಹಾರಾಜರ ನಡು ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬಂದ್ರು ಸ್ವಲ್ಪ.
ಹ್ಮ್.
ಅರಣ ಇದಕ್ಕೆ ಕೊನೆ ಸಪ್ತಾನ ನಾನು ಬರೋದಿಲ್ಲ ಅಂತಂದ್ರಿ.
ಅಂದ್ರೆ ಇವ್ರು ಸಪ್ತಾಹ ಹೇಳೋದು, ಪ್ರವಚನ ಹೇಳೋದು ಮಾಡ್ತಿದ್ರು ಮೊದಲು.
ಹಾಂ ರೀ, ಪ್ರವಚನ ಹೇಳೋದ್ರಿ ಎಲ್ಲ ಊರಿಗೆ ತಿರುಗಾಡೈತ್ರಲ್ಲ ಗುರುಗಳು ಉಪದೇಶ ಮಾಡತ್ತವ್ರು ಎಲ್ಲಾರು.
ಹ್ಮ್. ಹಾಂ ರೀ.
ಆಮೇಲೆ ತದ್ರಲ್ಲ ಅವ್ರು ಏನಂದ್ರು, ಏ ಇಲ್ಲ ಬಸಪ್ಪ ನಮ್ಮ ಮುತ್ತೆ ಅದಾರಲ್ಲ, ನನ್ನ ನೀವು ಬರೋದಿಲ್ಲ ಅಂದ್ರೆ ನನ್ನ ಗತಿ ಹೆಂಗೆ ಆತಂದ್ರೆ.
ಹಾಂ ರೀ. ಹಾಂ ರೀ.
ಇಲ್ಲ ಬಸಪ್ಪ ಎದಕ್ಕೆ ಅಳ್ತಿ, ನನ್ನ ಸಂಬಂಧ ನಿನ್ನ ಸಂಬಂಧ ಬರ್ತಾನ ಆತಂದ್ರೆ, ನಿನ್ನ ಮನೆ ಸಂಬಂಧ ಬರ್ತಾನ ಆತಂದ್ರೆ.
ಹ್ಮ್.
ಆಮೇಲೆ ಐವತ್ತು ವರ್ಷ ಬಂದ್ರಿ.
ಹ್ಮ್.
ಐವತ್ತೊಂದು ವರ್ಷ ಬರ ಇಲ್ಲೆಲ್ಲ ಆದ ತಕ್ಷಣ ಆಯ್ತ್ರಿ ಇದೆಲ್ಲ ಈ ಥರ ಆಯ್ತು ಮಠ ಆಗಿ ಈ ಥರ ರೆಡಿ ಆಗೈತ್ರಿ ಈಗ.
ಹ್ಮ್ ಹ್ಮ್.
ಇಲ್ಲಿ ಮತ್ತಿನ್ನ ಯಾವ ಗುಡಿ ಕಟ್ಟ್ಯಾರ ಆಶ್ರಮದಾಗ?
ಅವರು ಕುಸ್ತಿ ಆಡುವಾಗತ್ರಲೆ ನಂಬೋದ್ರಲ್ಲೇ ಅಷ್ಟು ಆರಾಧನೆ ಅಂದ್ರೆ ಗಿರ್ಮಲೇಶ್ವರ ಮಹಾರಾಜ ಆಂಜನೇಯ ನಂಬರ್ ಅವ್ರು ಅಷ್ಟು ಅಷ್ಟು ಭಕ್ತರ ಆಂಜನೇಯ ಅಂದ್ರೆ ರೀ.
ಹಾಂ ರೀ. ಹ್ಮ್.
ಕುಸ್ತಿ ಆಡುವಾಗ ಅವ್ರದಿಂದ ಜೈಕಾರ ತಗೊಂಡು ಅವ್ರು ಮುಂದೆ ಕುಸ್ತಿ ಆಡೋ ಚಾಲು ಮಾಡವ್ರಿ.
ಹ್ಮ್.
ಅವ್ರಿಗೆ ಅನನ ಆಂಜನೇಯ ಗುಡಿ ಒಂದು ಕಟ್ಟಿದ್ರು ಈಗ.
ಹ್ಮ್ ಹ್ಮ್ ಹ್ಮ್. ಇದು ಏನು ಅವ್ರದ್ದು ಆಶ್ರಮ ಆದ್ಮೇಲೆ ಕಟ್ಟಿದ್ರೆ ನಾವು ಮೊದ್ಲಿನಂತ್ರ?
ಹಾಂ, ಆಶ್ರಮ ಆದ ತಕ್ಷಣ ರೀ.
ಹ್ಮ್ ಹ್ಮ್. ಇದ್ರ ಮೇಂಟೆನೆನ್ಸ್ ಪೂಜೆ ಎಲ್ಲ ಈಗ ನೀವೇ?
ಹಾಂ ರೀ, ನಾವು ಮಾಡ್ತೀವಿ ರೀ.